ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಬಗ್ಗೆ ಚರ್ಚೆಗಳು ಜಾಸ್ತಿ ಆಗ್ತಾನೆ ಇದಾವೆ. ಅದರಲ್ಲೂ ಮುಖ್ಯವಾಗಿ ರಕ್ಷಿತಾ ಅವರು ಏನು ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಇದ್ರ ಬಗ್ಗೆ ಚರ್ಚೆಗಳು ಇನ್ನೂ ಹೆಚ್ಚಾಗ್ತಾನೆ ಇದಾವೆ. Because ಅವರು ಮತ್ತೆ ವಾಪಸ್ ಬರ್ತಾರೆ ಅಥವಾ ಬರಲ್ವಾ ಅನ್ನುವಂಥದ್ದು ಸಿಕ್ಕಾಪಟ್ಟೆ ಜನರುಗಳಿಗೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿಟ್ಟಿದ್ದಾರೆ. ಜೊತೆಗೆ ಸಸ್ಪೆನ್ಸು ಕೂಡ ಅಷ್ಟೇ ರೀತಿಯಲ್ಲಿ ಬಿಗ್ ಬಾಸ್ ತಂಡದಿಂದ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಶನಿವಾರ ದಿನ ಮತ್ತೆ ಅವರು ವಾಪಸ್ ಆಗ್ತಿದ್ದಾರೆ ಅಂತ ಕೆಲವು ಅಪ್ಡೇಟ್ಗಳು ಹೇಳ್ತಿರುವಂಥದ್ದು. ಸೊ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಆ್ಯಂಡ್ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಬಗ್ಗೆ, ಸೊ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಆದಂಥ ನಮ್ಮ ಹನುಮಂತು ಜೊತೆಗೆ ಅವರ ಒಂದು ಪ್ರಾಣಕ್ಕೆ ಪ್ರಾಣ ಕೊಡುವಂಥ ದೋಸ್ತ ಧನ್ರಾಜ್ ಇಬ್ಬರು ಕೂಡ ಒಂದು ರೀಲ್ಸ್ ಅಪ್ಲೋಡ್ ಮಾಡಿದ್ದಾರೆ. ಅದು ನೋಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆ್ಯಂಡ್ ಅವರು ಈ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಬಗ್ಗೆ ಒಂದು ರೀತಿಯಲ್ಲಿ ಕ್ಯೂರಿಯಾಸಿಟಿನ ಹುಟ್ಟು ಹಾಕ್ತಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಹನುಮಂತು ಆ್ಯಂಡ್ ಧನ್ರಾಜ್ ಅವರ ಒಂದು ಮಾತುಕತೆ ವಿಡಿಯೋ ಕಾಲ್ ನಡೀತಿರುವಂಥದ್ದು. ಅಲ್ಲಿ ಧನ್ರಾಜ್ ಆ್ಯಂಡ್ ನಮ್ಮ ಯಾರು ಹನುಮಂತು ಮಾತಾಡ್ತಿರ್ತಾರೆ ಬಿಗ್ ಬಾಸ್ ಬಗ್ಗೆ ಏನೇನು ನಡೀತಾ ಇದೆ ಅಂತಂದಾಗ. ಸೊ ಅಲ್ಲಿ ಹನುಮಂತ ಹೇಳ್ತಾನೆ, ಪಾಪ ನಿಮ್ಮ ಮಂಗಳೂರು ಹುಡುಗಿನ ಎರಡು ಹೆಜ್ಜೆ ಇಟ್ಟಿಲ್ಲ ಬಿಗ್ ಬಾಸ್ ಮನೆ ಒಳಗೆ, ಅವ್ರನ್ನ ವಾಪಸ್ ಕಳಿಸ್ಬಿಟ್ರಲ್ಲ ಅಂತ ಹನುಮಂತ ಹೇಳುವಂಥದ್ದು. ಆ್ಯಂಡ್ ಧನ್ರಾಜ್ ಹೇಳುವಂಥದ್ದು, ಇಲ್ಲ ಮಗ ಅವಳು ಆಲ್ರೆಡಿ ಮನೆ ಒಳಗಡೆ ಇದ್ದಾರೆ, ಅವ್ರು ಇನ್ನೂ ಬಂದಿಲ್ಲ ಅಂತೆಲ್ಲ ಧನ್ರಾಜ್ ಹೇಳುವಂಥದ್ದು. ಮೊನ್ನೆ ಸುದೀಪ್ ಸರ್ ಹೇಳಿದ್ರಲ್ಲೋ ಎಕ್ಸ್ಪೆಕ್ಟ್ the unexpected ಅಂತ, ಕಳ್ಸಿರ್ತಾರೆ ದೋಸ್ತ ಅಂತ ಇವನು ಹೇಳ್ತಾನೆ. ಇಲ್ಲ ದೋಸ್ತ ಕಳ್ಸಿರಲ್ಲ ಅಂತಂದಾಗ ಸುದೀಪ್ ಸರ್ಗೆ ಫೋನ್ ಹಚ್ಬಿಟ್ಟು ಮಾತಾಡ್ತೀನಿ ಅಂತ ಧನ್ರಾಜ್ ಹೇಳುವಂಥದ್ದು. ಏ ಮುಕ್ಕಳೆಪ್ಪ, ಅವ್ರ ಹೆಸರು ಕೇಳ್ರೆ ಎದುರುಗಡೆನೇ ಹುಚ್ಚ ಹಾಕೊಂತೀಯ ನೀನು, ಇನ್ನು ಫೋನ್ ಬೇರೆ ಹಚ್ಚಿ ಮಾತಾಡ್ತೀಯ ಅಂತಾನೆ. ಸೊ ಆಮೇಲೆ ಹೇಳುವಂಥದ್ದು ನಮ್ಮ ಹನುಮಂತ, ಇನ್ನೊಂದು ಎರಡು ದಿನ ತಾಳು ಗೊತ್ತಾಗುತ್ತಲ್ಲ, ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತಲ್ಲ ಅಂತ ಹೇಳ್ತಾನೆ. ಇಂಟ್ರೆಸ್ಟಿಂಗ್ ಆಗಿದೆ ಇಬ್ಬರದ್ದು ಮಾತುಕತೆ ನೋಡ್ತಾ ಇದ್ದಾರೆ. ರಕ್ಷಿತಾ ಅವರ ಒಂದು ಎಲಿಮಿನೇಷನ್ ಈ ಒಂದು ರೇಂಜ್ಗೆ ಕ್ಯೂರಿಯಾಸಿಟಿ ಹುಟ್ಟಾಕಿದೆ, ಸಸ್ಪೆನ್ಸ್ ಕ್ರಿಯೇಟ್ ಮಾಡಿದೆ ಅಂತಂದ್ರೆ ಖಂಡಿತವಾಗ್ಲೂ ಒಂದು ದೊಡ್ಡ ಮಟ್ಟದಲ್ಲೇ ಬಿಗ್ ಬಾಸ್ ಸೀಸನ್ ಹನ್ನೆರಡು ಹೋಗುತ್ತೆ ಅಂತಾನೆ ಹೇಳ್ಬೋದು. ಜೊತೆಗೆ ಅಲ್ಲಿ ನಮ್ಮ ಯಾರು ಧನ್ರಾಜ್ ಕೇಳ್ತಾನೆ, ಹೋಗ್ಲಿ ಬಿಡಿ ದೋಸ್ತ, ಬಿಗ್ ಬಾಸ್ ನೋಡಿದ್ರೆ ನಮ್ಗೇನು ಸಿಗುತ್ತೆ ಅಂತ ಕೇಳಿದಾಗ ಹನುಮಂತನ ಉತ್ತರ ಸರಿಯಾಗಿತ್ತು, ಕಪ್ ಸಿಕ್ಕಿದೆ ದೋಸ್ತ ನನಗೆ ಅಂತಂತಾನೆ. ನಿನ್ ಕಪ್ ಸಿಕ್ಕಿದೆ ದೋಸ್ತ, ನನಗೇನು ಸಿಕ್ಕಿದೆ ದೋಸ್ತ ಅಂದ್ರೆ ಪ್ರಾಣಕ್ಕೆ ಪ್ರಾಣ ಕೊಡೋವಂಥ ದೋಸ್ತ ಸಿಕ್ಕಿದನಲ್ಲ ದೋಸ್ತ ಅಂತ ಹೇಳ್ತಾನೆ. ಇಬ್ರದ್ದು ಚೆನ್ನಾಗಿದೆ. ನಾನು ಬಿಗ್ ಬಾಸ್ ಸೀಸನ್ಗಳಲ್ಲಿ ನೋಡ್ತಿರೋ ಪ್ರಕಾರ ಒಂದು ಸಂತು ಪಂತು, ಇನ್ನೊಂದು ಹನುಮಂತ ಧನರಾಜ್, ಈ ಎರಡು ಜೋಡಿಗಳಿದಾವಲ್ಲ ನಿಜವಾಗ್ಲೂ ಮೋಡಿ ಮಾಡುವಂಥ ಜೋಡಿಗಳು. ಆ್ಯಂಡ್ ಮೋಡಿ ಮಾಡಿದೇವೆ ಅಂತಲೇ ಹೇಳ್ತೀನಿ. ಯಾವ ಮಟ್ಟಿಗೆ ಬಾಂಡಿಂಗ್ ಗುರು, ಅದರಲ್ಲೂ ಮುಖ್ಯವಾಗಿ ಧನರಾಜ್ ಆ್ಯಂಡ್ ಹನುಮಂತು, ಒಂದು ನಾರ್ತು ಇನ್ನೊಂದು ಸೌತು, ಒಂದು ಕರಾವಳಿ ಇನ್ನೊಂದು ನಾರ್ತ್ ಕರ್ನಾಟಕ. ನಾನು ಸ್ಟಾರ್ಟಿಂಗ್ ಸೀಸನ್ ಲೆವೆನಲ್ಲೇ ಹೇಳಿದ್ದೆ, ಎರಡು ಹೆಂಗೆ ಆ ಒಂದು ಮಟ್ಟಿಗೆ ಜಾಯಿಂಟ್ ಆದವು ಅಂತ ಅರ್ಥ ಆಗಲಿಲ್ಲ ನನಗೆ. ಬಟ್ ಇಬ್ಬರು ಕೂಡ ಅಷ್ಟೇ ಎಂಥ ಕ್ಲೋಸು ಅಂತಂದರೆ ಸಖತ್ ಕ್ಲೋಸು. ಬಟ್ ಇವಾಗ ನಮ್ಮ ಕರಾವಳಿ ಹುಡುಗಿ ಸೊ ರಕ್ಷಿತಾ ಅವರು ಸೊ ಎಲಿಮಿನೇಟ್ ಆಗಿದ್ದಾರೆ. ಬಟ್ ಮತ್ತೆ ವಾಪಸ್ ಬರ್ತಾರೆ ಅನ್ನೋವಂಥದ್ದು ಸೊ ಪ್ರಶ್ನೆ ಇರುವಂಥ ಎಲ್ರಿಗೂ. ನಾನು ಹೇಳುವಂಥದ್ದು ಏನೋ ಅಂತಂದರೆ ಖಂಡಿತ ಬರುವಂಥದ್ದು ಚಾನ್ಸಸ್ ಇದೆ, ಬಟ್ ಆದರೆ ತುಂಬ ಅಂದರೆ ತುಂಬ ರೇರ್ ಅಂತ ಹೇಳ್ತೀನಿ. ಜಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಅಷ್ಟೇ. Because already eliminate ಆಗಿದ್ದಾರೆ, ಒಳಗಡೆ ಕರ್ಕೊಂಡು ಹೋಗಬೇಕಿತ್ತು ಅಂದಿದ್ರೆ ಇಷ್ಟೊತ್ತಿಗೆ ಅಟ್ಲೀಸ್ಟ್ ಏನಾದರೂ ಹಿಂಟ್ಗಳನ್ನ ಕೊಡ್ತಾಯಿದ್ರು. ಸೊ ಅದಕ್ಕೋಸ್ಕರನೇ ಅವರು ಆಚೆ ಕಳಿಸಿದ್ದಕ್ಕೇನೆ ಸೊ ತಗೋ ಅಂದರೆ ಎಲ್ಲಿ ಏನೂ ಅಪ್ಡೇಟ್ ಕೊಡ್ತಾ ಇಲ್ಲ ಎಪಿಸೋಡ್ಗಳಲ್ಲಿ. ಸೊ ಏನಕ್ಕೆ ಆಚೆ ಇನ್ನೂ ಮನೆಗೆ ಬಂದಿಲ್ಲ ಅಂತಂದರೆ ಮೇ ಬಿ ಅವ್ರನ್ನ ಸದ್ಯಕ್ಕೆ ಒಳಗಡೆನೇ ಇಟ್ಟಿದ್ದಾರೆ. ಸೊ ಸಸ್ಪೆನ್ಸ್ ಕ್ರಿಯೇಟ್ ಆಗಿರಲಿ, ಸಡನ್ನಾಗಿ ಕಳಿಸ್ಬಿಟ್ರೆ ಸೊ ಸಸ್ಪೆನ್ಸ್ ಇರಲ್ಲ ಅಂತ. ಮೇ ಬಿ ಒಂದು ವಾರ ಆದಮೇಲೆ, ಈ ಸ್ಯಾಟರ್ಡೆ ಆದಮೇಲೆ ಕಳಿಸ್ತಾರೆ ಅಂತ ಅನ್ಸುತ್ತೆ. ಅದು ಸುದೀಪ್ ಸರ್ ಅಫಿಷಿಯಲಾಗಿ ಅನೌನ್ಸ್ ಮಾಡಿದ್ದಾದಮೇಲೆ. ಇವಾಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ಹಾಕಿದ್ದಾರೆ. ಬಟ್ ಆದರೂ ಕೂಡ ಲಾಸ್ಟ್ ಟೈಮ್ ಜಗದೀಶ್ ಅವರು ಕೂಡ ಅಷ್ಟೇ. ಸೊ ಅವ್ರನ್ನ ಒಂದು ವಾರ ಬಿಟ್ಟಿರಲಿಲ್ಲ. ಎವಿಕ್ಟ್ ಮಾಡಿದ್ದಾದಮೇಲೆ ರಂಜಿತ್ ಆ್ಯಂಡ್ ಜ ಜಗದೀಶ್ಗೆ ಅವ್ರನ್ನು ಕೂಡ ಒಂದು ವಾರ ಹೊರಗಡೆ ಬಿಟ್ಟಿರಲಿಲ್ಲ. ಶನಿವಾರ ಎಪಿಸೋಡ್ ಆದಮೇಲೆ ಅವ್ರನ್ನ ಬಿಟ್ಟಿರುವಂಥದ್ದು. ಸೊ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ರಕ್ಷಿತಾ ಕೂಡ ಹಾಗೆ ಮಾಡ್ತಿರ್ಬೋದು ಅಂತ ನನಗನ್ಸುತ್ತೆ. ಬಟ್ ಕೆಲವು ಅಪ್ಡೇಟ್ಗಳಿರುವಂಥದ್ದು ಶನಿವಾರ ಮತ್ತೆ ಒಳಗಡೆ ಹೋಗ್ತಾರಂತ. ನನಗೇನು ಆ ಥರ ನಂಬಿಕೆ ಇಲ್ಲ. ನನ್ನ ಪ್ರಕಾರ ಏಯ್ಟಿ ಪರ್ಸೆಂಟ್ ಅವ್ರು ಆಲ್ರೆಡಿ ಆಚೆ ಇದ್ದಾರೆ ಅಂತ ಹೇಳ್ತೀನಿ. ಬಟ್ ಬಿಗ್ ಬಾಸ್ ಮನೆ ಅಥವಾ ಅವ್ರ ಅಂಡರ್ ಇದರಲ್ಲೇ ಇಟ್ಟಿರ್ತಾರೆ. ಬೇರೆ ಕಡೆಗೆ ಎಲ್ಲಾದರೂ ಒಂದು ರೆಸಾರ್ಟಲ್ಲಿ ಅಥವಾ ಒಂದು ಯಾವ್ದಾರೋ ಒಂದು ರೂಮಲ್ಲಿ ಎಲ್ಲ ಕೊ ಇಟ್ಟಿರ್ತಾರೆ ಅಷ್ಟೇ. ಓಕೆ, ಶನಿವಾರ ಆದಮೇಲೆ ಕಳಿಸ್ಬೋದು ಅಂತ ನನಗನ್ಸುತ್ತೆ. ಓಕೆ, ಸೊ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಟ್ಟಿನಲ್ಲಿ ಧನರಾಜ್ ಆ್ಯಂಡ್ ನಮ್ಮ ಹನುಮಂತು ಅವರ ಬಗ್ಗೆ ಏನು ಅನಿಸುತ್ತೆ, ಅವರ ಒಂದು ಜೋಡಿ ಬಗ್ಗೆ ಏನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಸೊ ಸದ್ಯಕ್ಕೆ ಹೊಡೆದ್ರೆ ಅಷ್ಟೇ. ವಿಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.